Thank you ಅಮ್ಮ, thank you so much. ಮೊದಲನೇದಾಗಿ ಆ್ಯಂಡ್ ಪಾಂಡವಪುರದ ಎಲ್ಲ ಜನತೆಗೆ ನನ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ನಿಜವಾಗ್ಲೂ ನಮ್ಮ ಸಿನಿಮಾ ರಿಲೀಸ್ ಆದ ಮೇಲೆ ಒಂದು ಜನರ ಮುಂದೆ ಬಂದಿರುವಂತ ಫಸ್ಟ್ ವೇದಿಕೆ ಇದು. ಸೊ ನಾನು ನಿಮಗೆಲ್ಲ ನನ್ನ ಕಡೆಯಿಂದ ನನ್ನ ಮಾತಲ್ಲಿ ಹೇಳಿದ್ರೆ ನಿಜವಾಗ್ಲೂ ಆಗೋದಿಲ್ಲ. ಸೊ ಈ ಸಿನಿಮಾ ನೀವೆಲ್ಲ ನೋಡಿದಿರಾ ಅಂತ ಅನ್ಕೊಂತೀನಿ. ಈ ಸಿನಿಮಾದಲ್ಲಿ ಒಂದು ಲಾಸ್ಟ್ ಶಾಟ್ ನೀವು ನೋಡಿದಿರಾ ಅನ್ಕೊಂತೀನಿ. ಆ ಲಾಸ್ಟ್ ಶಾಟ್ ನಾನು ನಿಮಗೆ ತೋರಿಸುವಂತ ಪ್ರೀತಿ. ಇದಕ್ಕೆ ಮೀರಿ ಏನು ನನ್ನ ಹತ್ರ ಹೇಳೋಕೆ ಮಾತುಗಳಿಲ್ಲ. ಯಾಕೆಂದ್ರೆ ಈ ಸಿನಿಮಾಗೆ ನೀವು ಕೊಟ್ಟಂತ ಪ್ರೀತಿ ಅತಿ ದೊಡ್ಡ ಶಕ್ತಿ ಆಯ್ತು. ಸಿನಿಮಾ ನಾನು 2-3 ಸಿನಿಮಾ ಮಾಡಿದ್ದೀನಿ, ಆದ್ರೆ ಈ ಸಿನಿಮಾನ ಆ ರಿಲೀಸ್ ಟೈಮ್ನಲ್ಲಿ ಕೈ ಹಿಡಿದು ನೀವು ತಗೊಂಡೋಗಿದ ರೀತಿಗೆ ನಿಮ್ಮೆಲ್ಲರಿಗೂ ನಾವು ಎಷ್ಟು thanks ಹೇಳಿದ್ರು ಖಂಡಿತವಾಗ್ಲೂ ಸಾಲೋದಿಲ್ಲ. ಇಡೀ ಕನ್ನಡ ಜನತೆಗೆ ನಾನು ನಿಮ್ಮ ಮೂಲಕ thanks ಹೇಳಕ್ ಇಷ್ಟಪಡ್ತೀನಿ. ಈ ಸಿನಿಮಾ ಅತಿ ದೊಡ್ಡ ಯಶಸ್ಸಾಗೋದಿಕ್ಕೆ, ಅತಿ ದೊಡ್ಡ ರೀಚ್ ಆಗೋದಿಕ್ಕೆ, ಅಥವಾ ಇವತ್ತು ಎಲ್ಲ ಏನ್ ಹೇಳ್ತಾರೆ ಇಂಡಸ್ಟ್ರಿ ಆಲ್ ಟೈಮ್ ಹಿಟ್ಸ್ ಅಲ್ಲಿ ಸಿನಿಮಾಗಳಿದೆ ಅಂತ ಏನ್ ಹೇಳ್ತಾರೆ, ಅದಕ್ಕೆ ತುಂಬಾ ಮುಖ್ಯವಾಗಿ ಕಾರಣ ಆಗಿದ್ದು ಎರಡು ಶಕ್ತಿ. ಒಂದು ಚಾಲೆಂಜಿಂಗ್ ಸ್ಟಾರ್ Darshan ಅವರು, ಇನ್ನೊಂದು ಮಹಾಶಕ್ತಿ ಆ Darshan ಸರ್ಗಿಂತ ಮೀರಿದ ಒಂದು ಶಕ್ತಿ ಯಾವುದು ಅಂತ ಹೇಳಿದ್ರೆ ಅವರ ಸೆಲೆಬ್ರಿಟಿಗಳು. ಅವರು ಈ ಸಿನಿಮಾನ ಬೇರೆ ಸಿನಿಮಾಗಳೆಲ್ಲ ಹಿಂಗೆ ಹಿಂಗೆ ಕೈಯಲ್ಲಿ ಎತ್ಕೊಂಡಿದ್ದಾರೆ, ಹೆಗಲ್ ಮೇಲೆ ಕೂರ್ಸ್ಕೊಂಡಿದ್ದಾರೆ, ಈ ಸಿನಿಮಾನ ತಲೆ ಮೇಲೆ ಹೊತ್ಕೊಂಡು ಹೊರಿಸಿದ್ದಾರೆ. ಸೊ ನಾನು ಬಹಳನೇ ಖುಷಿ ಪಡ್ತೀನಿ, ಬಹಳ ಹೆಮ್ಮೆಯಿಂದ ನಾನು ನಿಮ್ಗೆಲ್ಲರಿಗೂ ಕೈ ಮುಗಿ thanks ಹೇಳಕ್ ಇಷ್ಟಪಡ್ತೀನಿ. ಈ ಸಿನಿಮಾ ಕೊಟ್ಟಿದ್ದಕ್ಕೆ ರಾಕ್ಲೈನ್ ಸರ್ಗೆ, ರಾಕ್ಲೈನ್ ಪ್ರೊಡಕ್ಷನ್ಸ್ಗೆ ನಾನು thanks ಹೇಳ್ತೀನಿ. ಅಂಡ್ ಈ ಸಿನಿಮಾ ಇಷ್ಟು ದೊಡ್ಡ ಯಶಸ್ಸಾಗೋದಕ್ಕೆ ನಾನು ನಿಜವಾಗ್ಲೂ ಇಲ್ಲಿ ಮುಂದೆ ಇದ್ದೀನಿ ಅಷ್ಟೇ, ಆದ್ರೆ ಇದಕ್ಕಷ್ಟು ಕಾರಣ ನನ್ನ ತಂಡ, ಅದು ಟೆಕ್ನಿಷಿಯನ್ಸ್ ಟೀಮ್ ಇರ್ಬೋದು, ಸುಧಾಕರ್ ಆಗಿರ್ಬೋದು, ನಮ್ಮ editor Prakash, Hari sir, Jadesh, Masti, fight master Ram Lakshman ಅವರು, ಕೊರಿಯೋಗ್ರಾಫರ್ ಭೂಷಣ್, ಪ್ರತಿಯೊಬ್ರು ಆರ್ಟ್ ಡೈರೆಕ್ಟರ್ ಗುಣ, ಪ್ರತಿಯೊಬ್ರು ಒಂದು ವರ್ಷ ಸತತವಾಗಿ ಕಷ್ಟಪಟ್ಟು ಈ ಸಿನಿಮಾನ ಕನ್ನಡ ಜನತೆಗೆ ಒಂದು ಅಪ್ಪಟ ಕನ್ನಡ ಸಿನಿಮಾ, ಹೆಮ್ಮೆಯಿಂದ ಹೇಳ್ಕೊಳ್ಳುವಂತ ಒಂದು ಕನ್ನಡ ಸಿನಿಮಾ ಕೊಡಬೇಕು ಅಂತ ಹೇಳಿ ಒಂದು ವರ್ಷ ಕಷ್ಟಪಟ್ಟು ಈ ಸಿನಿಮಾನ ಮಾಡಿದ್ದಕ್ಕೆ ನೀವೆಲ್ಲ ಕೊಟ್ಟಂತ ಪ್ರೀತಿಗೆ thank you, thank you so much. ಈ ಸಿನಿಮಾದ ಪ್ರತಿಯೊಬ್ಬರು ಕಲಾವಿದರು ಬಂದಿದ್ದಾರೆ, ಎಲ್ಲರಿಗೂ thanks ಹೇಳ್ತೀನಿ. ಅದೆಲ್ಲಕ್ಕಿಂತ ಮುಖ್ಯವಾಗಿ ಟೈಗರ್ ಆಗಿರ್ಲಿ, ಚಿಕ್ಕಣ್ಣ ಆಗಿರ್ಲಿ, ಯಶಸ್ ಅವರು, ಇವರೆಲ್ಲರೂ ನಮ್ಮ ಸಿನಿಮಾಗೆ ಇಲ್ಲಿ ಬಂದಿದ್ದೀರಾ, ಧನ್ವೀರ್ ಅವರು, ಸೊ ನಿಮಗೂ ಎಲ್ಲ thank you. And ಕೊನೆಯದಾಗಿ ನಾನು ಹೇಳ್ಬೇಕು, ನಮ್ಮ ಸಿನಿಮಾ ಈ ಸೆಲೆಬ್ರೇಷನ್ ಮಾಡೋದಕ್ಕೆ ಇಂಥ ಒಂದು ವೇದಿಕೆನ ಇಂಥ ಒಂದು ಊರಲ್ಲಿ ಕಲ್ಪಿಸ್ಕೊಟ್ಟಂತ sir Darshan Puttannaiah sir, thank you, thank you so much sir. ನಿಮ್ಮ ದೊಡ್ಡ ಗುಣ ನಮಗೆ ಒಂದು ವೇದಿಕೆ ಈ ತರ ಮಾಡಿಕೊಟ್ಟಿದ್ದೀರಾ, so thank you so much sir. ಮತ್ತೊಮ್ಮೆ ಈ ಸಿನಿಮಾ 25 ದಿನಗಳು ಯಶಸ್ವಿಯಾಗಿ ಕಂಪ್ಲೀಟ್ ಆಗಿ ಮುನ್ನುಗ್ತಾ ಇದೆ. ಇನ್ನೂ ನೀವುಗಳ ಕೈ ಹಿಡಿದು ನಡ್ಸ್ಕೊಂಡು ಹೋಗಿ ಇನ್ನೂ ಹಲವಾರು ಒಳ್ಳೆ ಸಿನಿಮಾ ಮಾಡೋದಕ್ಕೆ ಒಂದು ಶಕ್ತಿಯಾಗಿ ನಮ್ಮ ಜೊತೆಗಿರಿ ಅಂತ ನೀವು ಕೇಳ್ಕೊತೀನಿ. ಮತ್ತೊಮ್ಮೆ thank you, thank you so much.
ಧನ್ಯವಾದಗಳು ನಮ್ಮ ನಿರ್ದೇಶಕರಿಗೆ. ಇದೀಗ ಮಾನ್ಯ ಶಾಸಕರಾದಂತಹ ಶ್ರೀ Darshan ಸರ್ ಅವರು ಪ್ರೀತಿಯ ಗೌರವದ ಸನ್ಮಾನವನ್ನ ನೆರವೇರಿಸ್ಕೊಡ್ತಾ ಇದ್ದಾರೆ. ಆಗ್ಲೇ ಚಿಕ್ಕಣ್ಣ ಅವ್ರು ಹೇಳಿದಂತ ಮಾತು ಎಷ್ಟು ಒಳ್ಳೆ ಮಾತು. ಈ ನಿರ್ದೇಶಕರು ಹಾಗೂ Darshan ಸರ್ ಕಾಂಬಿನೇಷನ್ ಕೊಟ್ಟಂತ ಸಿನಿಮಾಗಳೆಲ್ಲ ಹಿಟ್ಟು. ಇದೇ ರೀತಿ ಯಶಸ್ಸು ಸದಾ ಅವ್ರ ಜೊತೆಗಿರ್ಲಿ ಅಂತ ಆಶಿಸ್ತಾ.